ಶರಣ ಶರಣಾರ್ಥಿರಿಪ್ಪ ಎಲ್ಲರೂ. ಯಾರೆಲ್ಲ ಸ್ವೀಟ್ ಇಷ್ಟಪಡಂಗಿಲ್ಲ ಈ ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ. ಯಾಕಂದ್ರೆ ಇದು ಭಾಳ ಹೆಲ್ದಿ ಇದ್ರು ಸ್ವಲ್ಪ ಸ್ವೀಟ್ ಇರುವಂಥ ರೆಸಿಪಿ. ಬಟ್ ಮಕ್ಳು ಇದನ್ನ ಭಾಳ ಕೆಟ್ಟ ಇಷ್ಟಪಟ್ಟು ತಿಂತಾರು ಮತ್ತು ದೇಹಕ್ಕೆ ಅಷ್ಟನ ಒಳ್ಳೇದ. ಇದನ್ನ ಎದ್ರಿಂದ ಮಾಡೇನಿ, ಇದ್ರದ್ದು ಬೆನಿಫಿಟ್ಸ್ ಏನ, ಹೆಂಗೆ ಮಾಡೋದು ಅಂತ ಎಲ್ಲಾನು ನಾವು ಡೀಟೇಲ್ ಆಗಿ ತಿಳ್ಕೊಂಡು ಬಿಡೋನು. ಅದಕ್ಕಿಂತ ಮೊದಲು ನಿಮ್ಮೆಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಬೇಸಿಗೆ ಕಾಲಕ್ಕೆ ಅಡುಗೆ ಮನ್ಯಾಗ ನಿಂದ್ರಾಕಾಗೋದಿಲ್ಲ, ಬಟ್ ಹೆಲ್ದಿ ತಿನ್ಬೇಕು ಅನ್ನೋರು ಇದನ್ನೊಂದು ಐದು ನಿಮಿಷನಾಗ ಠಕ್ ಅಂತ ಮಾಡ್ಕೊಂಡು ಪಟ್ ಅಂತ ತಿಂದು ಬಿಡ್ಬೋದು. ಏನಿಲ್ಲ, ಭಾರಿ ಈಸಿ ಐತಿ ಮತ್ತು ಅಷ್ಟೇ ಹೆಲ್ದಿ ಐತಿ. ಟೈಪ್ ಟು ಡಯಾಬಿಟಿಸ್ ಇರೋರ್ಗಂತೂ ಇದು ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ಇದ್ರದ್ದು ಬೆನಿಫಿಟ್ಸ್ ಹಂಗೈತಿ, ಮುಂದೆ ಹೇಳ್ತಾನು. ಫಸ್ಟ್ ಒಂದು ಪಾತ್ರೆ ತೊಗೊಂಡು ಬಿಡ್ರಿ, ಅದ್ರಾಗ ಎರಡು ಚಮಚದಷ್ಟು ಏನು ಮಾಡಿಬಿಡ್ರಿ, ಚಿಯಾ ಸೀಡ್ಸನ್ನ ಹಾಕ್ಕೊಂಡು ಬಿಡ್ರಿ. ಹಂಗೆ ಒಂದು ಮೂರು ಚಮಚದಷ್ಟು ಓಟ್ಸ್ ಹಾಕೋರಿ. ನಿಮಗೆ ಓಟ್ಸ್ ಇಷ್ಟ ಇಲ್ಲ ಅಂತಂದ್ರೆ ಮಕ್ಕನ್ ಹಾಕೋಬೋದು. ಮಕ್ಕನು ಇಷ್ಟ ಇಲ್ಲಪ್ಪ ಅಂತಂದ್ರೆ ನಾರ್ಮಲ್ ನಮ್ಮ ಮನ್ಯಾಗ ಇರ್ತಾವಲ್ಲ ಅವಲಕ್ಕಿ ಹಾಕೋರಿ. ಎಲ್ಲನೂ ಅಷ್ಟ ಬೆನಿಫಿಟ್ಸನ್ನು ಕೊಡ್ತೈತಿ. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಏನು ಮಾಡಿಬಿಡ್ರಿ, ಸಿನಮನ್ ಪೌಡ್ರ್ ಅಂತ ಕರೀತಾರಲ್ಲ ಅದನ್ನು ಹಾಕೋರಿ. ಟೇಸ್ಟ್ ಭಾರಿ ಮಸ್ತ್ ಬರ್ತೈತಿ. ಸ್ವಲ್ಪ ಒಗರಿರ್ತೈತಿ, ನೋಡ್ಕೊಂಡು ಚಿಟಿಕೆ ಅಷ್ಟು ಹಾಕ್ಕೋಬೇಕು. ಇದಕ್ಕೆ ನಾ ಇಲ್ಲಿ ಜೇನುತುಪ್ಪ ಹಾಕೊಳತ್ತೇನೆ. ನೀವು ಬೇಕಾದ್ರೆ ಡೇಟ್ ಸಿರಪ್ಪು ಹಾಕೋಬೋದು, ಇಲ್ಲಪ್ಪ ಅಂತಂದ್ರೆ ಬೆಲ್ಲನೂ ಹಾಕೋಬೋದು. ನಾ ಇಲ್ಲಿ ಇದಕ್ಕೆ ಏನು ಮಾಡತ್ತೇನೆಂದ್ರೆ ಸ್ವಲ್ಪ ತೆಂಗಿನ ಹಾಲು ಮತ್ತು ಬಾದಾಮಿ ಹಾಲು ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ ಹಾಕ್ಕೊಳತ್ತೇನೆ. ಇಲ್ಲಾಂದ್ರೆ ನೀವು ಪಕ್ಕ ಹಸುವಿನ ದೇಸಿ ಹಸು ಹಾಲು ಇತ್ತಂದ್ರೆ ಅದನ್ನು ಹಾಕ್ಕೊಂಡು ಚಂದಂಗೆ ಇತ್ರ ಏನು ಮಾಡ್ಬೇಕಂದ್ರೆ ಕಲಸ್ಕೊಂಡು ರಾತ್ರೆಲ್ಲ ಊರಾಕಿಡಬೇಕು. ಇಲ್ಲಾಂದ್ರೆ ಮಿನಿಮಮ್ ಫೈವ್ ಅವರ್ಸ್ ಇದನ್ನ ಏನು ಮಾಡ್ಬೇಕಂದ್ರೆ ಊರು ಹಾಕಬೇಕು, ನೆನೆಯಾಕೆ ಬಿಡಬೇಕು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತೈತಿ. ನನ್ನ ಮಗಳಿಗೆ ಇದು ಭಾಳ ಇಷ್ಟ. ಜಸ್ಟ್ ಇದೊಂದು ಸ್ವಲ್ಪ ಸ್ವೀಟ್ ಇರ್ತೈತೆ ಅನ್ನೋ ರೀಸನಿಗೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾ ಪಕ್ಕಾ ಉತ್ತರ ಕರ್ನಾಟಕದಾಗಿದ್ದೀನಿ, ನಂಗೆ ಅನ್ನೋಷ್ಟು ಖಾರ ಇರಬೇಕು ಅಂದ್ರೆ ನನಗೆ ಅಡಿಗೆ ಟೇಸ್ಟ್ ಅಂತ ಅನಿಸ್ತೈತಿ. ಈಗಿನ ಕಾಲದಾಗ chia seeds ಅಂತೂ ಬಹಳ ಟ್ರೆಂಡಿಂಗ್ ಒಳಗದವು. ನಮ್ಮ ದೇಹದಾಗಿನ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕೆ ಇವು ಹೆಸರುವಾಸಿಯಾಗ್ಯವು. ಅಷ್ಟೇ ಅಲ್ದ ತಲೆ ಕೂದಲ ಚಲೋ ತಂಗೆ ಬರ್ತೈತಿ. ಕ್ಯಾಲ್ಶಿಯಮ, ಪ್ರೋಟೀನ, ಮೆಗ್ನೇಷಿಯಮ, ರಂಜಕ ಅಂತ ಇದ್ರಾಗೆಲ್ಲ ಇರೋದ್ರಿಂದ ಯಾರೆಲ್ಲ ಡೈರಿ ಪ್ರಾಡಕ್ಟ್ಸ್ನ ತಿನ್ನಂಗಿಲ್ಲ ಅವರಿಗೆ ಕ್ಯಾಲ್ಶಿಯಂ ರೀಪ್ಲೇಸ್ಮೆಂಟ್ಗೆ ಅದೊಂದು ಬೆಸ್ಟ್ ಅಂತಂದ್ರೆ ತಪ್ಪಾಗಂಗಿಲ್ಲ ನೋಡ್ರಿಪ್ಪ. ಹಂಗೆ ಕರುಳಿನೊಳಗಿರುವಂಥ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಇದು ಉತ್ಪತ್ತಿ ಮಾಡಿ ಬ್ಯಾಡ್ ಬ್ಯಾಕ್ಟೀರಿಯಾಗಳನ್ನೆಲ್ಲ ಹೊರಗೆ ಹಾಕ್ತೈತಿ. ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದೊಳಗಿರುವಂಥ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲಾಕ ಇದು ಭಾಳ ಅಂದ್ರೆ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತೈತಿ. ಸೊ ಇದನ್ನು ತಿನ್ನೋದ್ರಿಂದ ಜಾಸ್ತಿ ಹಸುನೂ ಆಗಂಗಿಲ್ಲ ಮತ್ತು ಮ್ಯಾಲೆ ಮೇಲೆ ಏನರ ತಿನ್ಬೇಕನ್ನೋ ಕ್ರೇವಿಂಗ್ಸ್ ಇರಂಗಿಲ್ಲ. ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಹೇರಳವಾಗಿರೋದ್ರಿಂದ ಭಾಳ ಇಂಪಾರ್ಟೆಂಟ್. ಹನ್ನೊಂದು ಗ್ರಾಮಷ್ಟು ಫೈಬರು, ನಾಲ್ಕು ಗ್ರಾಮಷ್ಟು ಪ್ರೋಟೀನು, ಐದು ಗ್ರಾಮಷ್ಟು ಒಮೆಗಾ ತ್ರೀ ಇದ್ರಾಗ ತುಂಬಿರೋದ್ರಿಂದ ದೇಹಕ್ಕೆ ಭಾಳ ಬೆನಿಫಿಟ್. ಸ್ವಲ್ಪ ಇದನ್ನು ನೆನೆದ ಮೇಲೆ ಇದಕ್ಕೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಬಿಟ್ರಂದ್ರೆ ಏವನ ಮಕ್ಕಳಿಗಂತೂ carbohydrates, fibre, vitamins, minerals, fat ಎಲ್ಲನೂ ಸಿಕ್ಕಿಬಿಡ್ತೈತೆ ನೋಡ್ರಿ. ಮತ್ತು ಇದು ಡಯಾಬಿಟಿಕ್ದವ್ರಿಗೆ ಭಾಳ ಇಂಪಾರ್ಟೆಂಟ, ಯಾಕಂದರೆ ಇದ್ರಾಗ ಒಮೆಗಾ ತ್ರೀ ಜಾಸ್ತಿ ಇರೋದ್ರಿಂದ ಬ್ಯಾಲೆನ್ಸ್ಡ್ ಫುಡ್ ಡಯಟ್ನ ಮೇಂಟೈನ್ ಮಾಡೋಕೆ ಇದು ಭಾಳ ಹೆಲ್ಪ್ ಮಾಡ್ತೈತಿ. ಮತ್ತು ಯಾರಿಗೆಲ್ಲ ಶುಷ್ಕ ಚರ್ಮ ಇರ್ತೈತಿ, ಯಾರಿಗೆಲ್ಲ ಟ್ಯಾನಿಂಗ್ ಆಗಿರ್ತೈತಿ ಅವ್ರಿಗೂ ಇದು ಭಾಳ ಇಂಪಾರ್ಟೆಂಟ. ಮತ್ತು ಮುಖದಿಂದ ಮೇದೋಗ್ರಂಥಿಗಳನ್ನು ಸ್ರಾವನ ತೆಗೆದು ಹಾಕಿ ಅದೇನು ಜಿಡ್ ಜಿಡ್ಡಾಗಿರ್ತೈತಿ ಮತ್ತು ಪಿಂಪಲ್ಸ್ ಆಗಿರ್ತೈತಲ್ಲ ಅದೆಲ್ಲನೂ ಹೋಗಕ್ಕೆ ಇದು ಟ್ರೈ ಮಾಡ್ತೈತಿ. ನೀವು ಒಂದು ಸತಿ ಟ್ರೈ ಮಾಡಿರಿ, ನಿಮ್ಮ ಮಕ್ಕಳಿಗೆ ಕೊಡ್ರಿ. ನಾನು ನನ್ನ ದೊಡ್ಡ ಮಗಳ, ಸಣ್ಣ ಮಗಳ, ನಮ್ಮ ಮನ್ಯಾನವ್ರು ಎಲ್ಲರೂ ಇಷ್ಟಪಟ್ಟರು, ಅಪಾರ್ಟ್ ಫ್ರಮ್ ಮೀ, ಕ್ಲಿಯರಾಗಿ ಹೇಳತ್ತೀನಿ. ಸೊ ನಾಳೆ ಮತ್ತೆ ಇಂಥದ ಒಳ್ಳೆಯ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮರ್ಯಾಕೆ ಹೋಗಬೇಡ್ರಿಪ್ಪ.